ಓ ಏನು ಅವರ
ಅಲ್ಲ, ಇನ್ನು ಹಸ್ಕೊಂಡಿದ್ರೆ.
ರಕ್ಷಣೆಗೆ ಅವರ ರಕ್ಷಣೆಗೆ ಮಾಡ್ತಾರೆ.
ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಅತ್ತೆಯವರ ಅಕ್ಕನ ಮನೆಗೆ ಬಂದಿದ್ದೀವಿ, ಲಲಿತತ್ತೆ ಅಂತ ಅವರು. ಹಾಗೆ ಅವ್ರ ಮನೆಗೆ ಒಂದಿನ ಸ್ಟೇ ಮಾಡೋದಕ್ಕೆ ಅಂತ ಹೋಗಿದ್ವಿ ನಾವು. ಮತ್ತು ನಮಗೆ ಹೋದ ತಕ್ಷಣ ನೋಡಿ ಇಲ್ಲಿ ಪೇರ್ಲೆ ಮರ ಇತ್ತು ಮನೆ ಎದುರುಗಡೆಗೆ. ತುಂಬ ಪೇರ್ಲೆ ಹಣ್ಣಾಗಿದ್ವು. ಒಂಥರ ನಾವು ಎಷ್ಟೇ ಪೇಟೆಲಿ ತೊಗೊಂಡು ತಿಂದ್ರೂ ಹೀಗೆ ನಮಗೆ ಮರದಿಂದ ಕೊಯ್ಕೊಂಡು ತಿನ್ನೋ ಮಜಾನೇ ಬೇರೆ ಅಲ್ವಾ ಫ್ರೆಂಡ್ಸ್. ಅದರಲ್ಲೂ ಈಗಿನ ಕಾಲದ ಮಕ್ಕಳಿಗಂತೂ ಅದೆಲ್ಲ ಗೊತ್ತೇ ಇರಲ್ಲ, ಅಂದರೆ ಮರದಿಂದ ಕಿತ್ಕೊಂಡು ತಿನ್ನೋದು ಅದೆಲ್ಲ. ಸೊ ಈಗ ನಾನು ಪೇರ್ಲೆ ಹಣ್ಣನ್ನು ಕೊಯ್ತಾ ಇದ್ದೀನಿ.
ಇಲ್ಲ ಹಾಳಾಗಿತ್ತುಳ್ಳು ತಡಿ ನೋಡೋಣ, ಹಿಡ್ಕ ಅಲ್ಲ ಬೀಳ್ತು ತಡಿ, ಈಗ ಇನ್ನೊಂದು ಹೋಗೋಣ ನೋಡೋಣ. ನೋಡು ಬಿತ್ತು, ಚಲೋ ಆಯ್ತು ನೋಡೋದು.
ವಾವ್, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಪೇರ್ಲೆ ಹಣ್ಣು. ಯಾವುದೇ ಕೆಮಿಕಲ್ಸ್ ಇದು ಏನನ್ನು ಹಾಕದೇನೆ ಮನೆಯಲ್ಲೇ ಮಾಡಿರುವಂಥ ಗೊಬ್ಬರ ಹಾಕಿ ಬೆಳೆಸಿರುವಂತಹ ಒಂದು ಪೇರ್ಲೆ ಹಣ್ಣು. ಹಾಗೆ ನಾವಿದೆಲ್ಲ ತಿಂದ್ಕೊಂಡು ಫ್ರೆಂಡ್ಸ್, ಅವ್ರ ಮನೆ ಹತ್ತಿರ ಒಂದು ಕಾನಿದೆ, ಆ ಕಾನ್ ಆ ಕಡೆಗೆ ಅವರ ತೋಟ ಇದೆ ಅಂತೆ. ಸೊ ಆ ಕಡೆಯಿಂದ ಹೋಗೋಣ ಕಾನ್ ದಾರಿಯಲ್ಲಿ ಹೇಳ್ಕೊಂಡು ಈಗ ಅವರು ನಮಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಯಪ್ಪ, ಇಲ್ಲಿ ಓಪ್ಲೆ ಆದ್ರ ಕತ್ತಲ್ಲ ಬ್ಯಾಡ್ದ, ಸಂಜೆ ಗೊತ್ತು. ಕತ್ತಿಗಿತ್ತ್ಯಾರು ಇದ್ದ ನಿನ್ ಗುರ್ತಿದ್ದ ಪ್ರಾಣಿದೇ ಅದಕ್ಕೆ ನಂಗೆ.
ಅಡವಿಂದ್ರ ಕಾಡದ
ಹಾ ಆ
ಎಲ್ಲಾದ್ರೂ ದನಗಳು ಬಿಟ್ಟರೆ ತೋರಿಸ್ಕೊಂಡು ಹೋಗ್ತಾನೆ.
ಅಯ್ಯಪ್ಪ,
ಅವು ಓಡಾಡ್ಕೊತಾನೆ ಇರ್ತವ. ಓಹೋ, ನಂಗೆ ಆಗಲೂ ಓಡಾಡಲೇ.
ಹಾ ಅಲ್ಲ, ಯಾವ ನಮಗೆ ಕಾಮ್ ಥರ ಇದ್ದು ಇಲ್ಲಿ.
ಹೌದು, ಇದು ದಟ್ಟ ಕನ್ನಡ ಹೇಳಿದ್ದೆ ನಾನು.
ಗುಡ್ಡ ಇದ್ದ, ಆ ಗುಡ್ಡದ ಹತ್ರ ಹೋಗ್ಬಿಟ್ಟು forest ಫುಲ್ ತೋರಿಸ್ತಿದ್ವಿ. ನಿಮಗೆ ಇಲ್ಲಿ ಸ್ವಲ್ಪ ಮುಂಚೆ ಬಂದ್ರೆ
ಓಪನ್
ಹ್ಮ್ ಈಗ
ಈಗ ಓಪನ್
ಹಿಡ್ಕೊಬಿಡ್ತೀನಿ ನಿಮಗೆ.
ಈಗ ಓಪನ್ ಹೇಳಿ ಫುಡ್ಡಕ್ಕೆ ಎಲ್ಲ ಕೇಳಿ.
ಈಗ ಹೋಗ್ತಿಲ್ಲ.
ಈಗ ಅಯ್ಯ ಈಗ ಬ್ಲಾಕ್ ಆಗೋದಿಲ್ಲ,
ಅಯ್ಯೋ ಬ್ಯಾಡ್ದು
ರೋಡ್ ಬ್ಲಾಕ್ ಆಗೋದಿಲ್ಲ.
ಬೇಡ ಬಿಡಿ,
ಅಲ್ಲ, ಮಳೆ ಬಂದ್ರೆ ಮತ್ತೆ ಓಡುವ ಆಗ್ತದೆ.
ಅದೇಯ ಬೇಡ.
ಅಮ್ಮ ಎಂತದು?
ಅದೇ ನೋಡ, ಇದನ್ನು ನೋಡಿ ಕಲ್ತ್ಕಳೆ. ಭಯಾನಕ ಹಳೆ ಹಾಕ್ಬಿಡು ಅಂದ್ರೆ.
ರಪ್ ಗುಡ್ಗೆ ಮಳೆ ಹೊಯ್ಲ್ ಶುರು ಆಗುತ್ತಲ್ಲ ಅಂದ್ರೆ.
ವಾ ಓ ದೀಪ
ಇದು
ಕೆಳಗೆ ನೋಡ್ಕೊಂಡು ಹೋಗು, ನೀನು ನೋಡ್ತಾ.
ಈ ಕಡೆ ಬಿದ್ದವರ ಕಡೆ ನೀ ಸಿಕ್ಕಿಲ್ಲ.
ಅಲ್ಲ, ಈಗ ಎರಡು ಬದಿಗೂ ದಟ್ಟನೇ ಅಲ್ಲ. ಸುಷ್ಮಾ ಮೊಬೈಲ್ ಉಂಟದವರೆಗೂ ನಿಂಗೆ ಒಂದು ಊರು ಸಿಕ್ತಿಲ್ಲ ಅಷ್ಟು ಕಾಡು.
ಹಾ ಯಪ್ಪ. ಹಾ
ಯಾಕ?
ನೀ ಬೆಂಗಳೂರಲ್ಲಾದ್ರೂ ತಿರುಗಿಬಿಡುವ, ಈ ಕಾನು ಹೋಗ್ತಿರ್ಗಿ ನಿನ್ ಮನೆಗೆ ಹೋಗ್ಲಾಕಿಲ್ಲ.
ಮೀಟರ್ ಆಫ್ ಆಗುತ್ತಾ?
ನಿಂಗೆ ಯಾವ ದಿಕ್ಕಿಗ?
ಅವರಪ್ಪ ಇಲ್ಲೇ ಒಳಗೆ ಹತ್ತೋಪಲ್ಲ ಕುಮಟಾಗ ಹೋಗ್ಬಿಡೋಣ.
ಅಲ್ಲ, ಈಗ ಸುಮಾರು ಮುಂಚೆ ಎಲ್ಲ ಹೇಳ್ತಿದ್ವಲ್ಲ, ಅದೆಂತ ಹಿಂಗೆ ಮರವಿನ ಬಳ್ಳಿ ಎಲ್ಲ ದಾಟ್ಬಿಟ್ರೆ ಇದ್ದ ಈಗ.
ಹ್ಮ್ ಅದು ಇದ್ದದ, ನಾವು ಇದ್ದದ ನಾನು ಅಷ್ಟೇನೆ ಅಂತ ಅನುಭವ ಆಗಿಲ್ಲ ಅದು.
ದಾಟ್ ಬಿಟ್ರೆ ಅಂತೋಡಿ
ಹಾ,
ಇದ್ದದ ಅದು.
ದಾಟ್ ಬಳ್ಳಿ ಹೇಳಿ, ಅದು ದಾಟ್ಬಿಟ್ರೆ ದಾರಿನೇ
ದಾಟ್ ಬಿಟ್ರೆ
ಅಂದ್ರೆ ನೀನು ಎಲ್ಲಿ ಹೋಗಿ ಅಲ್ಲೇ ಹೋಗ್ತಾ ಇರ್ತಲ್ಲ,
ಗೊತ್ತಾಗ್ತಿಲ್ಲ ಹೇಳಿ,
ಅದೇ ಅದೇ. ಹಾ,
ನಿಂಗೆ ದಾರಿನೇ ಗೊತ್ತಾಗ್ತಿಲ್ಲ.
ದಾರಿ ಗೊತ್ತಾಗ್ತಿಲ್ಲ, ವಾಪಸ್ ಹೋಗಲ್ಲ ಹೇಳಿ.
ಅದು ಒಂದು ಎಂತ ಅದು ಹೇಳ್ತಿದ್ದ ನಾನು ನೋಡಿದ್ನಿಲ್ಲ ಇದು ದಾಟ್
ಹೇಳು,
ಹೋಗ್ತೀವಿಲ್ಲಪ್ಪ.
ಅಲ್ಲಿ ಯಾವಾಗಾದ್ರೂ
ಈ ಯಾವಾಗರು ಹೋಗಿದ್ದೆ ಅಲ್ಲಿ?
ಅಲ್ಲ, ಈಗ ನಿಂಗಕ್ಕಾಗ ಉಮೇದಿದ್ದಳಾದ್ರೆ ಇಲ್ಲೊಂದು ಗುಡ್ಡ ಇದ್ದು, ಅಲ್ಲ ಸೀನ್ರಿ ನೋಡುವಂಗಿದ್ದು.
ಹಾ ಹಾ ಬೇಡ. ಅಯ್ಯೋ ಬೇಡ ಮಗ, ಸಂಜೆ ಹೊತ್ತು ನಂಗೆ ಅದ್ರ ಕೊತ್ತು
ಮತ್ತೆ ನಾನು ಹಿಂಗೆ ಹೋಗಲ್ಲ.
ಬೇಡ ಬೇಡ.
ಅಡವಿ ಚಂದ ಅಂದ್ರೆ ಇದು ಬೆಟ್ಟ ಅಲ್ಲಿ ಇಲ್ಲ ಅಡವಿ.
ಇದು ನೋಡೋ ಚಂದ.
ಹ್ಮ್, ನೀವೇ ಕರ್ಕೊಂಡು
ಏ ಮಳೆ ಬತ್ತು ಸಿಕ್ಕಾಪಟ್ಟೆ ಗಾಳಿ.
ಮುರಿತಲ್ಲೇ ನಿನ್ನ ಮುರಿಸ್ತದ.
ನೀವು ಯಾವ್ದಾದ್ರು ಆ ಕಾಡಿಗೆ ಹೋಗಿದ್ದೆ?
ಅಲ್ಲ, ಈಗ ರೋಡ್ ಬೇಕಾಗಿ ತಗೊಂಡ್ರೆ ರಾತ್ರಿ
ಅಲ್ಲಿ ಹಂಗಿರ್ಗು ಲೆಕ್ಕ.
ಹೋಗಿದ್ ಅಲ್ಲ ನಾನು ಅವಾಗ.
ಕುಡ್ಕೊಂಡು ಹೋಗಿ ಕೆಳಗೆ ಬೀಳ್ವೆ ಎರಡು ಹೊತ್ತು.
ಹಾಗೆ ರಾತ್ರಿ ನೀವು ಒಬ್ಬನೇ ಇಲ್ಲಿ ಬಂದು ಹೋಗಂದ್ರೆ ನಾ ಬಂದು ಹೋಗ್ತೆ.
ಅಯ್ಯಪ್ಪ, ಹಂಗ ಹತ್ರ ಎಲ್ಲ ಸಾಧ್ಯ ಇಲ್ಲಪ್ಪ ಇದು.
ಇವತ್ತು ರಾಜನ್ ಕರ್ಕೊಂಬತ್ತೆ. ಹಾ ರಾತ್ರಿಯಾ
ಬ್ಯಾಡ್ದೋ,
ನಾನು ಬರ್ತಿ ನಾನು ಬರ್ತಿ.
ರಾಜನ ಆಸೆ ಇದ್ದು ನಂಗೆ.
ಎಂಥದ್ದು ಮಾಡ್ತೀವಿ ನಾವು, ಏನು ಮಾಡದೇ ಇರುವ ಅವು ಏನು ಅವರ
ಅಲ್ಲ, ಇನ್ನು ಹಸ್ಕೊಂಡಿದ್ರೆ
ರಕ್ಷಣೆಗೆ, ಅವರ ರಕ್ಷಣೆಗೆ ಮಾಡ್ತೀವಿ. ಈ ತೋಟಕ್ಕೆ ಬರ್ಬೇಕಿದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಇದೆ.
ಹ್ಮ್
ಅದು ನಿಮ್ಮ ಮನೆಯೇ?
ಅಲ್ಲ ಅಲ್ಲ, ಅದು ನಂಗೆ ಕುಟುಂಬದವೇ ಅವು,
ಹಾಂ ಹಾಂ
ಅವು ಬೇರೆ.
ಹಾಂ ಹಾಂ. ಅಂದ್ರೆ ಈ ನೀಲೂರಲ್ಲಿ ಈ ಮನೆ ಬಿಟ್ರೆ ಇನ್ನೂ ಮನೆ ಇತ್ತು.
ಹ್ಞೂ, ಈ ಬೆಚ್ಚ ಮನೆ ಅದು ಆ್ಯಡ್ ಆಗಲಿಲ್ಲ.
ಹಾಂ ಹಾಂ.
ಈಗ ಅದಕ್ಕೂ ಬೆಚ್ಚ ಮನೆ ಹೇಳ್ತಾ
ಸುಷ್ಮಾ ಬಿದ್ಕೊಂಡ್ರೆ ಎಲ್ಲಾರು ನಿನ್ ವಿಡಿಯೋ ಮಾಡೋ ಮಾಡ್ಲಿ.
ಇಲ್ಲ ಇಲ್ಲ,
ರೂಬಿ ಇಲ್ಲಿವರೆಗೆ ಬಂದಿದ್ದೆ ಯಾವಾಗಲ್ವಾ? ಹ್ಞೂ, ರೂಬಿ ಬಿಟ್ಟಾಕ ನಾವು ಇಲ್ಲಿ ಬಂದಿತ್ತ.
ಹಂಗಾಗಿ ಓಡಪ್ಪ ನಂಗಕ್ಕೆ ದಾರಿ ಅರ್ಥ ರೂಬಿ
ಪ್ರಾಣಿಗಳಿಗೆ ವಾಸಿ ಚಂದ ಅರ್ಥ ಆಗ್ತದ
ಪ್ರಾಣಿಗೆ ಎಲ್ಲ ಬದಿಗೂ ಗೊತ್ತಿರ್ತು.
ನೋಡ.
ಗುಡುಕ್ತಾ ಇದ್ದು ಸಿಕ್ಕಾಪಟ್ಟೆಯ.
ಈಗ ಮೇಲೆ ಅಡವಿಯ ಸೀನ್ಸ್ ಎಲ್ಲ ನೋಡವ, ಬೋಳ್ ಗುಡ್ಡದ ಮೇಲೆ ನಿಂತ್ಕೊಂಡು ನೋಡವು ಆ ಸೀನ್ಸ್.
ನೋಡಲಪ್ಪ, ಈಗ ಆಗ್ತಿಲ್ಲ ಮಗ. ಅದಕ್ಕೆ ನಾವು ಅಂದೆ, ನಾ ಹೇ ಇಲ್ಲಿ ಬಂದಾಗಿಂದ ಹೇಳ್ತಾ ಇದ್ದೆ ಇವನ ಹತ್ರ, ಒಂದಿನ ನಿಮ್ಮನೆ ಹತ್ರ ಬರೋ ಕಾಡ್ ನೋಡೋ.
ಅಲ್ದ ಈಗ ಇನ್ನೊಂದು ಬದಿಗೆ ಹೋಗಪ್ಪನ ಹೆದ್ರ ಅಲ್ಲಿ ಎದ್ರ ಬದಿಗೆ ಗುಡ್ಡಿದ್ದಲ್ಲ ಅದು ಬೈಲು, ಅದೇನು
ಎಲ್ಲಿ? ಹಾ
ಹೋಗ್ಬೇಕು
ತೊಂದರೆ ಇಲ್ಲ.
ಹಾ.
ಹೋಪನ
ಹೆದರ್ಕಿಲ್ಲ ಅಲ್ಲಿ.
ಇಲ್ಲಿಪ್ಪ ಅಲ್ಲಲ್ಲ ಏನು ಮಳೆ ಬರ್ತೀನಿ.
ಅಲ್ಲ, ಮಳೆ ಬಂದ್ರೆ ಹೇಳಿ ಅಂದೆ.
ಹಂಗಾರೆ ಹೋಪನ ಬನ್ನಿ.
ಈ ಹೂ ಎಂತರೂ ಅಪ್ಪಿಟ್ಕ ಅಂದ್ರೆ ಎಂತಾತು ಅಂದನ.
ನಂಗಲ್ಲ ಅದ್ರಕ್ಕಿಲ್ಲ. ಈಗ
ಆದ್ರೆ ಅದಕ್ಕೆ ಏನು ಗೊತ್ತಿದ್ದನಾ, ಟೈಮ್ ಇಟ್ಕೊಂಡ್ರೆ
ಈಗ ಕುಮಟಾವ್ರೆ ಒಂದು ಕಾಡಿದ್ದು ಅಂದ್ರೆ ಈಗ ಅಲ್ಲಿ ಓಪನ್ ಅಂದ್ರೆ ನಾ ಬತ್ತಿ.
ಹಾ, ಹೌದು ಹೌದು.
ಹೌದಪ್ಪ,
ಹಾ
ಸೃಜನ ರಾತ್ರಿ ಆಚೆ ಹೋಗಬೇಡ.
ಸೈಡಿಗೆ ಹೋಗಡ.
ಸೈಡಿಗೆ ಹೋದ್ರೆ ನೀ ಕೆಳಗ್ ಹೋಗ್ತಾ ಇಲ್ಲಿ ನೋಡಿದ್ಯಾ?
ಹ್ಮ್
ಅಪ್ಪ, ಈಗ ನಿಂಗೆ
ಹ್ಮ್ ಹೌದು.
ಇಲ್ಲಿ ನೋಡಿ, ಇಲ್ಲಿ ಫುಲ್ ಮೇಲ್ ನೋಡು.
ಓಯ್, ಈಗ ನಿಂಗೆ ಇಂಥ ರೋಡಲ್ಲಿ ಮಧ್ಯಾಹ್ನ ಜಾಗ ಮಾಡ್ಕೊಂಡು ಮನೆ ಮಾಡೋರು ಅಡ್ಡಿ ಅಡ್ಡಿ ಇಲ್ಲ.
ನೀ ಇಂಥ ಕಡೆ ಮನೆ ನೋಡಲ್ ಚಂದ ಮನೆ.
ಮುಂದೆ ಬಂದ್ಕೊಳ್ಳೆ ನಾನು ಹಿಂಗೆ ಆಲೋಚನೆ ಹೋಗ್ಬಿಟ್ಟಿದ್ರೆ
ಹಾ, ಎಲ್ಲ ಮುಗಿಸ್ಕೊಂಡ್ ಬರ್ಲಕ್ಕಾಗಿ ಬತ್ತೆ ಇನ್ನೊಂದಿನ ಮತ್ತೆ.
ಈಗ.
ನೋಡಿ ಫ್ರೆಂಡ್ಸ್, ಈಗ ನಾವು ಈ ಕಡೆಗೆಲ್ಲ ಅಂದರೆ ಕಾಡಲ್ಲೆಲ್ಲ ಓಡಾಡಿಕೊಂಡು ಬಂದ್ವಿ.
ಕಾಡು ಮನುಷ್ಯ ರೋಡಲ್ಲಿ.
ತುಂಬ ಮುಂದೆನೂ ಹೋಗಿಲ್ಲ. ಅವರೆಲ್ಲ ಹೋಗೋಣ ಅಂತ ಹೇಳ್ತಾ ಇದ್ರು, ಬಟ್ ನನಗೆ ತುಂಬ ಹೆದರಿಕೆ ಫ್ರೆಂಡ್ಸ್. ಹಾಗೆ ಮಳೆ ಬರೋ ಥರ ಕೂಡ ತುಂಬ ಮೋಡ ಆಗಿತ್ತು. ಹಾಗೆ ನಾವು ಜಸ್ಟ್ ಮನೆಗೆ ಬಂದ ತಕ್ಷಣ ಸಿಕ್ಕಾಪಟ್ಟೆ ಮಳೆ ಬರ್ ಬಂತು.
ವಾ, ಯಾವ ನಮ್ನಿ ಹೋಯ್ತಾ ಇದ್ದು ನೋಡು.
ಮತ್ತು ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗು ಫ್ರೆಂಡ್ಸ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾನು ಮತ್ತು ರಾಜು ವಾಕಿಂಗ್ ಹೋಗಿದ್ವಿ. ಮಕ್ಕಳೆಲ್ಲ ಮಲ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಬೆಳಗಿನ ಜಾವ ಸಿಕ್ಸ್ ತರ್ಟಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಫುಲ್ ಇಬ್ಬನಿ ಬೇರೆ ಎಲ್ಲ ತುಂಬಿಕೊಂಡಿತ್ತಲ್ವ, ಹಕ್ಕಿಗಳ ಚಿಲಿಪಿಲಿ ಇರುತ್ತೆ, ಅದೆಲ್ಲ ನೋಡಿಕೊಂಡು ನಾವು ಬಂದ್ವಿ. ಮತ್ತು ರಾಜು ಅವರು ನಿನ್ನೆ ಹೋಗಿರುವಂಥ ಪ್ಲೇಸ್ಗೆ ಒಂದು ಸ್ವಲ್ಪ, ಅಂದರೆ ತುಂಬ ಮುಂದೆಲ್ಲ ಅಲ್ಲ, ಒಂದು ಸ್ವಲ್ಪ ದೂರ ಹೋಗಿ ಬಂದರು. ಎಷ್ಟು ಚೆನ್ನಾಗಿತ್ತು ಹೇಳೋದನ್ನು ನೋಡಿ. ಮತ್ತು ನೋಡಿ, ಬೆಳಗ್ಗೆ ಅಲ್ಲಿ ಇಬ್ಬನಿ ಬಿದ್ದಿರೋದ್ರಿಂದ ಹೂಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ವು. ನಿಜವಾಗ್ಲೂ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಅಲ್ಲಿ ಯಾವಾಗಲೂ ಅಷ್ಟೇ ತುಂಬ ಚಳಿ, ಮತ್ತು ಮನೆಗೆಲ್ಲ ನೀರು ಯೂಸ್ ಮಾಡೋದೆಲ್ಲ ಈ ಹರಣಿಯಲ್ಲಿ ನೀರು ಬರುತ್ತೆ ನೋಡಿ, ಆ ರೀತಿಯಲ್ಲಿ, ಅಂದರೆ ಬಾವಿ ಇದೆಲ್ಲ ಏನಲ್ಲ, ಹರಣಿಯಿಂದನೇ ನೀರು ಬಂದಿರೋದನ್ನು ಅವರು ಯೂಸ್ ಮಾಡ್ತಾರೆ. ತುಂಬ ಕೋಲ್ಡಾಗಿರುತ್ತೆ. ಮತ್ತು ನೋಡಿ, ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಹೂಗಳೆಲ್ಲ, ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸು. ಮಾರ್ನಿಂಗ್ ಈ ರೀತಿ ಇರುವಲ್ಲಿ ನಾವು ಒಂದು ಸರಿ ವಾಕ್ ಮಾಡೋದಕ್ಕೆ ಮತ್ತು ಎಲ್ಲ ನೋಡೋದಕ್ಕೆ ಎಲ್ಲ ಅಲ್ವಾ.
ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಅದನ್ನೆಲ್ಲ ನೀವು ನೋಡ್ಬೋದು ನನ್ನ ಚಾನಲ್ನಲ್ಲಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಬೇರೆ ಬೇರೆ ರೀತಿ ಹೂಗಳು, ಅದ್ರ ಮೇಲೆ ಇಬ್ಬನಿ ಹನಿಗಳು, ಎಷ್ಟು ಚಂದ ಅಲ್ವಾ ಫ್ರೆಂಡ್ಸ್. ನಮಗೆ ಎಲ್ಲರಿಗೂ ಇಲ್ಲಿ ಈ ಥರ ಜಾಗ ಸಿಗೋದಿಲ್ಲ. ಸೊ ನೋಡೋದಕ್ಕಾದರೂ ತುಂಬ ಖುಷಿಯಾಗುತ್ತೆ. ಎಷ್ಟೋ ಜನರಿಗೆ ನೋಡಿ ಆದರೂ ಇದನ್ನು ಖುಷಿ ಪಡ್ಬೋದಲ್ವ. ಸೊ ಅದಕ್ಕೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.